ಬಸವಣ್ಣನವರು ಬಸವಣ್ಣನವರ ಜೀವನದ ಪ್ರಮುಖ ಘಟನೆಗಳು. ಬಸವಣ್ಣನವರು ಹನ್ನೊಂದು ನೂರ ಮೂವತ್ತೊಂದರಲ್ಲಿ ಬಿಜಾಪುರ ಜಿಲ್ಲೆಯ ಇಂಗಳೇಶ್ವರ ಬಾಗೇವಾಡಿಯಲ್ಲಿ ಜನಿಸಿದರು. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಶೈವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಎಂಟನೇ ವಯಸ್ಸಿನಲ್ಲಿ ಉಪನಯನ ಸಂಸ್ಕಾರವನ್ನ ಪಡೆದರು. ಬಾಲ್ಯದಲ್ಲಿಯೇ ವೇದ, ಪುರಾಣ, ಇತಿಹಾಸ, ಧರ್ಮಶಾಸ್ತ್ರಗಳನ್ನ ಅಧ್ಯಯನ ಮಾಡಿದರು. ತಮ್ಮ ಹದಿನಾರನೇ ವರ್ಷಕ್ಕೆ ಶಿವಭಕ್ತಿಯಂ ಕರ್ಮಂ ಎಂದು ಒಂದಾಗಿರವು ಎಂದು ಕರ್ಮಲತೆಯಂತಿದ್ದ ಜನಿವಾರವನ್ನ ಕಿತ್ತು ಹಾಕಿ ಬಸವಣ್ಣನವರು ಮನೆ ಬಿಟ್ಟು ಬಂದರು. ಕೂಡಲ ಸಂಗಮದಲ್ಲಿ ಜಾತವೇದ ಮುನಿ ಅಥವಾ ಈಶಾನ್ಯ ಗುರುಗಳ ಆಶ್ರಯದಲ್ಲಿ ಅಧ್ಯಯನ. ಕೂಡಲ ಸಂಗಮನ ಪೂಜೆಯಲ್ಲಿ ತೊಡಗಿಸಿಕೊಂಡರು. ಅರಿವಿನ ದಿಗಂತವನ್ನ ವಿಸ್ತರಿಸಿಕೊಂಡರು. ಸೋದರ ಮಾವ ಬಲದೇವ ಮಂತ್ರಿಯ ಆಹ್ವಾನದ ಮೇರೆಗೆ ಮಂಗಳವಾಡಕ್ಕೆ, ನಂತರ ಕಲ್ಯಾಣದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಕರಣಿಕನಾಗಿ, ಭಂಡಾರಿಯಾಗಿ, ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು. ಮೊದಲು ಬಲದೇವನ ಮಗಳು ಗಂಗಾಂಬಿಕೆಯೊಂದಿಗೆ, ನಂತರ ಸಿದ್ಧರಸನ ಮಗಳು ನೀಲಾಂಬಿಕೆಯೊಂದಿಗೆ ಮದುವೆ ಮಾಡಿಕೊಂಡರು. ಗಂಗಾಂಬಿಕೆಗೆ ಸಿದ್ಧರಸ, ನೀಲಾಂಬಿಕೆಗೆ ಬಾಲಸಂಗಯ್ಯ ಎಂಬ ಮಕ್ಕಳಾದರು. ಅವರಿಬ್ಬರು ಅಲ್ಪಾಯುಷಿಗಳಾಗಿದ್ದರು. ಬಿಜ್ಜಳನ ಆಸ್ಥಾನದಲ್ಲಿ ದೊರೆತ ಅಪೂರ್ವ ಲಿಪಿಯನ್ನ ಓದಿ ಬಿಜ್ಜಳನಿಗೆ ಅಪಾರ ಸಂಪತ್ತನ್ನ ದೊರಕಿಸಿಕೊಟ್ಟು ರಾಜನ ವಿಶೇಷ ಪ್ರೀತಿಗೆ ಪಾತ್ರರಾಗಿದ್ದರು. ಕಲ್ಯಾಣದಲ್ಲಿ ರಾಜಕಾರ್ಯದ ಜೊತೆಗೆ ಧಾರ್ಮಿಕ, ಸಾಮಾಜಿಕ ಕಾರ್ಯವನ್ನ ನಡೆಸಿದರು. ಮಹಾಮನೆ ಕಟ್ಟಿದರು. ನಿತ್ಯ ಗುರುಲಿಂಗ ಜಂಗಮ ಪೂಜೆ, ದಾಸೋಹ ಸೇವೆಯನ್ನ ನಡೆಸಿದರು. ಕಾಯಕವೇ ಕಾಯಕವೇ ಕೈಲಾಸ ಎಂಬ ತತ್ವವನ್ನ ಪ್ರತಿಪಾದಿಸಿದರು. ಅಸಂಖ್ಯಾತ ಶಿವಶರಣರು ಕಲ್ಯಾಣದಲ್ಲಿ ನೆಲೆಸಿದರು. ಬಸವಣ್ಣನವರ ನಾಯಕತ್ವದಲ್ಲಿ ಸತ್ಯ, ಶುದ್ಧ ಕಾಯಕ, ಸಚ್ಚಾರಿತ್ರ್ಯ, ಸಮಾನತೆಯ ಜೀವನ ನಡೆಸಿದರು. ಅನುಭವ ಮಂಟಪವನ್ನ ಸ್ಥಾಪಿಸಿದರು. ಅಲ್ಲಮ ಪ್ರಭುವಿನ ಅಧ್ಯಕ್ಷತೆಯಲ್ಲಿ ಜಾತಿ ಭೇದ, ಲಿಂಗ ತಾರತಮ್ಯವಿಲ್ಲದೆ ಮುಕ್ತವಾಗಿ ಅನುಭವಗೋಷ್ಠಿಯಲ್ಲಿ ಚರ್ಚಿಸಲಾಗುತ್ತಿತ್ತು. ಚಿಂತನ ಮಂಥನದ ಫಲವಾಗಿ ವಚನ ಸಾಹಿತ್ಯ ಸೃಷ್ಟಿಯಾಯಿತು. ಭಂಡಾರದ ಹಣದ ದುರುಪಯೋಗದ ಅಪವಾದ, ಅಸ್ಪೃಶ್ಯರನ್ನ ಶರಣರನ್ನಾಗಿಸಿದ ಅಪವಾದ ಮೊದಲಾದ ಅಪವಾದದಿಂದ ಬಿಜ್ಜಳನ ಜೊತೆ ವಿರಸ ಉಂಟಾಯಿತು. ಹರಳಯ್ಯ ಮತ್ತು ಮಧುವಯ್ಯರ ಮಕ್ಕಳ ಮದುವೆ ಅಂದರೆ ಅಂತರ್ಜಾತಿ ವಿವಾಹ ಮಾಡಿಸಿದ ಕಾರಣವಾಗಿ ಅವರಿಗೆ ಮರಣದಂಡನೆಯಾಯಿತು. ಕಲ್ಯಾಣದಲ್ಲಿ ಕ್ರಾಂತಿಯುಂಟಾಯಿತು. ಬಸವಣ್ಣನವರು ಮಂತ್ರಿ ಪದವಿ ತ್ಯಜಿಸಿ ಕೂಡಲ ಸಂಗಮಕ್ಕೆ ತೆರಳಿದರು. ಜಗದೇವ ಮೊಲ್ಲೆ ಬೊಮ್ಮನಿಂದ ಬಿಜ್ಜಳನ ಕೊಲೆ ನಡೆಯಿತು. ಚನ್ನ ಬಸವಣ್ಣನ ನೇತೃತ್ವದಲ್ಲಿ ಶರಣರೆಲ್ಲ ಉಳವಿಯತ್ತ ಸಾಗಿದರು. ಈ ಎಲ್ಲಾ ಸುದ್ದಿ ತಿಳಿದ ಬಸವಣ್ಣನವರ ಮನನೊಂದು ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದರು.
ಬಾಗೇವಾಡಿಯಲ್ಲಿ ಕರ್ಮದಿಂದ ಧರ್ಮದತ್ತ, ಕೂಡಲ ಸಂಗಮದಲ್ಲಿ ಅಂಗದಿಂದ ಲಿಂಗದ ಕಡೆಗೆ, ಕಲ್ಯಾಣದಲ್ಲಿ ಲಿಂಗದಿಂದ ಜಂಗಮದ ಕಡೆಗೆ ಅವರು ನಡೆದು ಬಂದ ದಾರಿ, ಗುರಿ ವಿಶಿಷ್ಟವಾಗಿತ್ತು. ಬಸವಣ್ಣನವರ ಈ ಒಂದು ಜೀವನ ಚರಿತ್ರೆ ಅಥವಾ ಜೀವನದ ಘಟನಾವಳಿಗಳು ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.